ಮಿಂಟಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡು ಪೊಲೀಸರು ಕೇಸ್ ಮಾಡ್ತಾರೆ ಅಧ್ಯಕ್ಷರ ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನೇರವಾಗಿ ಮಾತಾಡ್ತಾನೆ ಕರ್ನಾಟಕ ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರೇ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿದ್ದರಾಮಯ್ಯ ಅವರೇ ಅಸೆಂಬ್ಲಿ ಇರೋದು ಜನಗಳ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ಅದಕ್ಕೆ ಪರಿಹಾರ ಕೊಂಡ್ಕೊಂಡ್ಲಿಕ್ಕೆ ಅವರವ್ರ ಎಮ್ ಎಲ್ ಎಗಳು ಅವರವ್ರ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಾಗಿದೆ ಗ್ರಾಂಟ್ಸ್ ಏನು ಬೇಕಾಗಿದೆ ಡೆವಲಪ್ಮೆಂಟ್ ಏನು ಬೇಕಾಗಿದೆ ಅಭಿವೃದ್ಧಿ ಬೇಕಾಗಿದೆ ಅಂತ ಬಟ್ ಇಲ್ಲಿ ನನ್ನ ಆಶ್ಚರ್ಯವಾದಂಥ ಒಂದು ಸಂಗತಿ ಏನಂತಂದರೆ ಒಬ್ಬ ಶಾಸಕ ತನಗೆ ಭಯ ಆಗಿದೆ ತನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ತಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಪೊಲೀಸವ್ರಿಗೆ ಪೊಲೀಸವ್ರನ್ನೂ ಪ್ರಶ್ನೆ ಮಾಡೋ ನಾಗರಿಕರು ಇದ್ದಾರೆ ಎಮ್ ಎಲ್ ಎನ ಪ್ರಶ್ನೆ ಮಾಡ್ತಾರೆ ಸಿ ಎಮ್ನ ಪ್ರಶ್ನೆ ಮಾಡ್ತಾರೆ ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡ್ತಾರೆ ತುಂಬ ಖುಷಿ ಆಯಿತು ಇದನ್ನ ಕೇಳಿ ಯಾಕೆ ಅಂತಂದರೆ ಈ ದಿನಕ್ಕೋಸ್ಕರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು ಹಿಂದೆ ನಮಗೆ ಸ್ವಾತಂತ್ರ್ಯ ಹೋರಾಟ ಕೊಟ್ಟಂತ ಮತ್ತೆ ಅವ್ರ ಜೀವನ ಮಾನನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳಾಗಿರ್ಬೋದು ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ರು ಒಬ್ಬ ಸಾಮಾನ್ಯ ವ್ಯಕ್ತಿ ಧ್ವನಿ ಚರ್ಚೆ ಆಗಬೇಕು ಅಂತ ನೆನೆ ಚರ್ಚೆ ಆಗಿದೆ ಇಟ್ಸ್ ಅ ಡೇ ಬಟ್ ಇದರಲ್ಲಿ ಒಂದಷ್ಟು ಐ ಥಿಂಕ್ ಎಮ್ ಎಲ್ ಜನಪ್ರತಿನಿಧಿಯಾಗಿ ಅಸೆಂಬ್ಲಿನಲ್ಲಿ ಬಿಹೇವ್ ಮಾಡ್ಬೇಕನ್ನೋದು ಮರೆತೋಗಿ ಒಂದು ಗೂಂಡಾ ರೀತಿಯಲ್ಲಿ ಮಾತಾಡಿರೋದು ಸುಳ್ಳು ಆರೋಪಗಳು ಮಾಡಿರೋದು ಐ ಆಮ್ ರೈಟಿಂಗ್ ಇಟ್ಟು ನಾನು ಈ ಮೂಲಕ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು ನಾವು ತಪ್ಪು ಮಾಡಿದರೆ ನಮ್ಮ ಮೇಲೆ ಕೂಡ ಕಾನೂನು ಕ್ರಮ ಆಗ್ಬೋದು ಏನು ದೊಡ್ಡ ವಿಚಾರ ಏನಲ್ಲ ನಾವು ಧ್ವನಿ ಮಾಡ್ತಾ ಇದ್ದೀವಿ ಅಕಸ್ಮಾತ್ ಎಮ್ ಎಲ್ ಎ ವಿಶ್ವನಾಥ್ ಬಗ್ಗೆ ನಾವು ಧ್ವನಿ ಮಾಡಿದರೆ ಸಾರಿ ಎಮ್ ಎಲ್ ಎ ವಿಶ್ವನಾಥ್ ರೆಡ್ಡಿ ಆತ ರೆಡ್ಡಿ ಜನ ಸೊ ನಾವು ಧ್ವನಿ ಮಾಡಿದ್ರೆ ಒಬ್ಬ ಎಮ್ ಎಲ್ ಎ ಕಂಟಾಘೋಷವಾಗಿ ಇನ್ನೂರು ಗಾಡಿಗಳನ್ನ ಇನ್ನೂರು ಗಾಡಿಗೆ ಪೆಟ್ರೋಲ್ ಬರುತ್ತೆ ಇನ್ನೂರು ಗಾಡಿ ಬರುತ್ತೆ ಇನ್ನೂರು ಗಾಡಿ ಅಂತ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಇನ್ನೂರು ಗಾಡಿ ಅಂತ ಹೇಳದೆ ಬೆದರಿಕೆ ಅಲ್ವಾ ಇದು ಹೋಗಿ ಬಂದಿದ್ದಾನೆ ಈತ ಮಾತ್ರ ಗೂಂಡಾಗಳ ರೀತಿ ನಡವಳಿಕೆ ನಡ್ಕೊಂಡಿದ್ರೆ ಒಂದು ಎಸ್ ಐ ಟಿ ತನಿಖೆ ನಡೀಬಾಕ್ಯಾದ್ರೆ ಸರ್ಕಾರ ರಚನೆ ಮಾಡೋ ಎಸ್ ಐ ಟಿ ತನಿಖೆ ನಡೀಬೇಕಾದ್ರೆ ಒಂದು ಗೂಂಡಾ ರೀತಿ ಇನ್ನೂರು ಗಾಡಿಗಳನ್ನ ತಗೊಂಡೋಗಿ ಬರ್ತಿದ್ದೀನಿ ಅಂತ ಹೇಳಿ ಹೋಗಿ ಬಂದಂತ ವ್ಯಕ್ತಿ ಭಯ ಬಿದ್ದಿದ್ದಾನೆ ಅಂತಂದ್ರೆ ಅದು ಒಬ್ಬ ಸಾಮಾನ್ಯ ವ್ಯಕ್ತಿ ಅಫ್ಕೋರ್ಸ್ ಅವನ ಪ್ರಕಾರ ನಾನು ಅವನು ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ಇಟ್ ಡಸನ್ ಡಿವರ್ಡ್ ಡಿಸರ್ವ್ ಟು ಬಿ ಟು ಗಿವನ್ ಅನ್ ಎ ಮಿನಿಮಮ್ ರೆಸ್ಪೆಕ್ಟು ನಕ್ಲಿ ಲಾಯರ್ ಅಂತ ಆತ ಹೇಳಿದಾನೆ ಐ ಆಮ್ ಫೈಲಿಂಗ್ ಎ ಕಂಪ್ಲೇಂಟ್ ಟು ಸ್ಪೀಕರ್ ಹಾನರಬಲ್ ಸ್ಪೀಕರ್ ಯು ಟಿ ಕಾದರ್ ಅವ್ರಿಗೆ ಏನಂತ ಅಂತಂದರೆ ಈತ ನನ್ನ ನಕಲಿ ಲಾಯರ್ ಅಂತ ಹೇಳಿದ್ದಾನೆ ಒಂದು ಎರಡನೇದಾಗಿ ಮೂರನೇ ಕಣ್ಣು ತೆಗೆದು ಭಸ್ಮ ಮಾಡಿ ಅಂತ ಹೇಳಿದಾನೆ ಹೋಮ್ ಮಿನಿಸ್ಟ್ರಿಗೆ ಎಲ್ಲರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ ದಟ್ಸ್ ಅ ಬ್ಯೂಟಿ ಆಫ್ ಡೆಮೊಕ್ರೆಸಿ ನಮ್ಮ ದೇಶದ ಪ್ರಜಾತಂತ್ರದ ಬ್ಯೂಟಿನೇ ಪ್ರಶ್ನೆ ಮಾಡೋದು ಪ್ರಶ್ನೆನೇ ಮಾಡಬಾರ್ದು ಅಂತಂದ್ರೆ ನಾವು ಯಾವುದು ನಾರ್ತ್ ಕೊರಿಯಾದಲ್ಲೋ ಸಿಂಗಾಪುರಲ್ಲೋ ಯಾವುದು ಮಿಡಲ್ ಈಸ್ಟ್ ಕಂಟ್ರಿಗಳಲ್ಲೋ ನಾವು ಬದುಕ್ತಾ ಇದೀವೋ ಅನ್ನೋ ಭಾಸ ಆಗುತ್ತೆ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳು ಒಂದು ಬ್ಯೂಟಿಫುಲ್ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ ಆರ್ಟಿಕಲ್ ಹತ್ತೊಂಬತ್ತೇಳತ್ತೆ ನಾವು ಯಾರನ್ನ ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ ರಾಷ್ಟ್ರಪತಿ ಆಫ್ಕೋರ್ಸ್ ಡೆಲ್ಲಿನಲ್ಲಿ ಹದಿನೈದು ಕೋಟಿ ಸಿಕ್ಕಾಕೊಂಡಂಥ ಯಶವಂತ್ ವರ್ಮಾ ಅನ್ನೋ ಜಡ್ನೂ ಕೂಡ ನಾವು ಪ್ರಶ್ನೆ ಮಾಡುವಂತ ಅಧಿಕಾರ ಈ ದೇಶದ ಸಂವಿಧಾನ ಕೊಟ್ಟಿದೆ ಆ ಕಾನೂನು ತಿಳ್ಕೊಂಡು ಸಂವಿಧಾನ ಬಗ್ಗೆ ಗೊತ್ತಿದ್ದರೆ ಎಂ ಎಲ್ ಎ ವಿಶ್ವನಾಥ್ ಈ ಮಾತನ್ನ ಆಡ್ತಾ ಇರಲಿಲ್ಲ ಹಾನಬಲ್ ಸ್ಪೀಕರ್ ಅವರೇ ನಾನು ನಿಮಗೆ ಒಂದು ದೂರನ ಕೊಡ್ತಾ ಇದ್ದೇನೆ ಅಂಡ್ ಒಬ್ಬ ಶಾಸಕ ಸಂವಿಧಾನದ ದೇವಸ್ಥಾನ ಅನ್ನೋ ಜಾಗದಲ್ಲಿ ಸುಳ್ಳುಗಳನ್ನು ನಕಲಿ ಲಾರ್ ಅಂತ ಹೇಳ್ತಾ ಇದ್ದಾನೆ ನನ್ನ ಎಂಟರ್ ಸರ್ಟಿಫೈಡ್ ಕಾಪೀಸ್ನ ಆರ್ಡರ್ನ ನಿಮಗೆ ಕಳಿಸ್ತಾ ಇದ್ದೀನಿ ಜೊತೆಯಲ್ಲಿ ಸರ್ಕಾರಕ್ಕೆ ಮೂರನೇ ಕಣ್ಣು ತೆಗಿ ಅಂತ ಹೇಳ್ತಾ ಇದ್ದಾನೆ ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಲಾಯರ್ ಜನಗಳ ಧ್ವನಿಯಾಗಿ ಒಂದು ಪ್ರಶ್ನೆ ಮಾಡಿದ್ರೆ ಅವನನ್ನ ಸರ್ಕಾರಿ ಮಿಷನರಿ ಬಳಸಿ ಮಟ್ಟ ಹಾಕೋ ಅನ್ನೋ ವ್ಯವಸ್ಥೆಗೆ ಇದ್ದಾನೆ ಇಸ್ ಬೆಗ್ಗಿಂಗ್ ಬಿಫೋರ್ ದ ಗೌರ್ಮೆಂಟ್ ಸೊ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನ ಈ ದೇಶದ ಸಂವಿಧಾನವನ್ನ ಸ್ವತಂತ್ರ ಕೊಟ್ಟಂತ ಗಾಂಧಿ ಮತ್ತೆ ಅವರ ಒಂದು ಹಿಂಬಾಲಕರನ್ನ ಯಾರೇ ಸಪೋರ್ಟ್ ಮಾಡಿದ್ರು ಕೂಡ ಈ ಎಮ್ ಎಲ್ ಎ ವಿಶ್ವನಾಥನ ಮಾತನ್ನು ಒಪ್ಪದಿಲ್ಲ ನನಗಂತೂ ಸಿ ಎಂ ಸಿದ್ದರಾಮಯ್ಯ ಅವರು ಫುಲ್ ಹಕ್ಕಿರ್ತೀರ ನೀವು ನಿನ್ನೆ ಅಲ್ವಾ ಜಗ್ಗು ಆಡಳಿತ ಕಾಂಗ್ರೆಸ್ ಅವರಂತೂ ಫುಲ್ ಹಾಕೊಂಡಿಡ್ತೀರ ಅಲ್ವಾ ಬಿಜೆಪಿ ಎಮ್ ಎಲ್ ಏನ್ ಕರ್ಕೊಂಡ್ಬಂದು ಭಿಕ್ಷೆ ಇದ್ದಾನೆ ಬೆದರಿಕೆ ಹಾಕೊಂಡು ಅಂತ ಖಂಡಿತ ನಾನು ಏನೋ ಅವ್ರನ್ನ ಪ್ರಶ್ನೆ ಮಾಡಿದ್ ಬಿಟ್ರೆ ನಾವೇನು ಮಾಡಿಲ್ಲ ವಿಶ್ವನಾಥ ರೆಡ್ಡಿಯನ್ನ ನಾನೊಬ್ಬ ಒಕ್ಕಲಿಗ ನನ್ನ ಜಾತಿ ವಿಚಾರ ಹೇಳಕೋವಲ್ಲ ಆದ್ರೆ ಬೆಂಗಳೂರು ಬಾಸ್ ಬ್ಯಾಂಕ್ ಬೆಂಗಳೂರನ್ನ ಕಟ್ಟಿದಂಥವ್ರು ಕೆಂಪೇಗೌಡರು ನಾವು ಅವರ ವಂಶಸ್ಥರು ಅಂತ ನಾವು ಅನ್ಕೊತಾ ಇದ್ದೀವಿ ಕೆಂಪೇಗೌಡರು ತಂದೆ ಎಪ್ಪತ್ತು ವರ್ಷಗಳ ಕಾಲ ಯಲಂಕವನ್ನು ಆಡಳಿತ ಮಾಡಿದ್ದಾರೆ ಅಂಥ ಜಾಗದಲ್ಲಿ ಒಬ್ಬ ರೆಡ್ಡಿ ಜನಾಂಗದ ವಿಶ್ವನಾಥ್ ರೆಡ್ಡಿ ನಾಲ್ಕು ಬಾರಿ ಎಂ ಎಲ್ ಎ ಆಗಿದ್ದಾನೆ ಮಿನಿಸ್ಟರ್ ಆಗಿದ್ದಾನೆ ಬಿಡಿಎ ಚೇರ್ಮನ್ ಆಗಿದ್ದಾನೆ ತಿರುಪತಿಗೆ ಡೈರೆಕ್ಟರ್ ಆಗಿದ್ದಾನೆ ಆಂಧ್ರ ಅವ್ರನ್ನ ಬೆಳೆಸಿದಾನೆ ರಿಯಲ್ ಎಸ್ಟೇಟ್ ಮಾಡಿದ್ದಾನೆ ಇದೇ ಯಲಂಕ ಜಾಗದಲ್ಲಿ ಸಾಕಷ್ಟು ಪೊಲಿಟಿಕಲ್ ಮರ್ಡರ್ಸ್ ಆಗಿದೆ ಸಾಕಷ್ಟು ದೊಡ್ಡ ಮಟ್ಟದ ಭೂ ಹಗರಣಗಳಾಗಿದೆ ಸಾಕಷ್ಟು ದೊಡ್ಡ ಮಟ್ಟದ ಮಾಫಿಯಾನ ಮಾಫಿಯಾನ ಹುಟ್ಟಾಕು ಇದೇ ವಿಶ್ವನಾಥ ಇವನಿಗೆ ಅನಿಸುತ್ತೆ ಎಲ್ಲದನ್ನು ದುಡ್ಡಲ್ಲಿ ಕೊಂಡ್ಕೊಂಬೋದು ಅಂತ ಕೆಲವೊಂದು ದುಡ್ಡಲ್ಲಿ ಆಗೋದಿಲ್ಲ ಅದು ನಾನು ಕೂಡ ಆಮೇಲೆ ನನ್ನ ಹೆಸರನ್ನೇ ಹೇಳದೆ ಚರ್ಚೆ ಉಟ್ಟಾಕಿದ್ದೇನೆ ಅಂತಂದ್ರೆ ಎಷ್ಟು ಭಯ ಇರಬೇಕು ಅನ್ನೋದು ನನಗೂ ಕೂಡ ಅನಿಸ್ತಾ ಇದೆ ನಾವು ಯಾರು ಅನಾಥವಂತೂ ಅಲ್ಲ ವಿ ಲಿವ್ ಇನ್ ಡೆಮೋಕ್ರಸಿ ವಿ ಬಿಲೀವ್ ಇನ್ ಡೆಮೋಕ್ರೆಸಿ ಅಂಡ್ ವಿ ಡಿಮ್ಯಾಂಡ್ ಜಸ್ಟಿಸ್ ಇನ್ ಡೆಮೋಕ್ರೆಸಿ ನನ್ನ ಯು ಟಿ ಕಾಯ್ದಾರರ ಸ್ಪೀಕರ್ ಆನರ್ಬಲ್ ಸ್ಪೀಕರ್ ಆಫ್ ದ ಅಸೆಂಬ್ಲಿ ಐ ರೈಟಿಂಗ್ ಎ ಲೆಟರ್ ಟು ಯು ಇವ್ರು ಮಾತಾಡಿದ್ದು ಎಷ್ಟು ಸರಿ ನಕಲಿ ಲಾಯರ್ ಅಂತ ಹೇಳಿದ್ರಲ್ಲ ನಾನು ದಾಖಲೆ ಕಳಿಸ್ತಾ ಇದ್ದೀನಿ ಪೋಸ್ಟ್ ಮೂಲಕ ನನಗೆ ಗೊತ್ತಿದೆ ನಿಮ್ಮ ಸಮಯ ತುಂಬ ಅತ್ಯಮೂಲ್ಯವಾದದ್ದು ಇಂಥ ವಿಚಾರಗಳಿಗೆ ನಾವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು ಅಸೆಂಬ್ಲಿ ಅನ್ನೋದು ಒಂದು ದೇವಸ್ಥಾನ ಇದ್ದಾಗೆ ಚರ್ಚೆಗಳ ಅಭಿವೃದ್ಧಿ ಬಗ್ಗೆ ಆಗಬೇಕು ಚರ್ಚೆಗಳು ಏರಿಳಿತ ಬಗ್ಗೆ ಆಗಬೇಕು ಚರ್ಚೆ ನನ್ನ ಬಗ್ಗೆ ಆಗ್ತಾ ಇದೆ ಅದು ನನ್ನನ್ನು ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಇಟ್ಸ್ ಡೈರೆಕ್ಟ್ ಅಟ್ಯಾಕ್ ಆನ್ ಡೆಮೋಕ್ರಸಿ ಇಟ್ಸ್ ಅ ಡೈರೆಕ್ಟ್ ಅಟ್ಯಾಕ್ ಆನ್ ಕಾನ್ಸ್ಟಿಟ್ಯೂಷನ್ ಇಟ್ಸ್ ಡೈರೆಕ್ಟ್ ಅಟ್ಯಾಕ್ ಆನ್ ದ ಅಡ್ಮಿನಿಸ್ಟ್ರೇಷನ್ ಆಫ್ ರಿಪಬ್ಲಿಕ್ ಅಂತ ನನಗನ್ಸುತ್ತೆ ಸೊ ಇಂಥ ವ್ಯಕ್ತಿಗಳು ಬರೀ ಆತ ಸರ್ಕಾರಕ್ಕೆ ಭಿಕ್ಷೆ ಬೇಡಲಿಲ್ಲ ಆತನನ್ನ ಕಾಪಾಡಿ ಅಂತ ಸರ್ಕಾರ ಏನು ಮಾಡಲಿಲ್ಲ ಅಂದ್ರೆ ಹುಡುಗರ ಕೈಲಿ ನುಗ್ಗು ಒಡಿಸ್ತೀನಿ ಅಂತ ಕೂಡ ಹೇಳಿದ್ದಾನೆ ದ ಬಿಹೇವಿಯರ್ಸ್ ಈಸ್ ನಾಟ್ ಲೆಸ್ ದಾನ್ ಎ ಗೂಂಡಾ ಒಂದು ಗೂಂಡಾನ ಬಿಹೇವಿಯರ್ ಅನ್ನ ಎಂ ಎಲ್ ಎ ವಿಶ್ವನಾಥ್ ಸ್ವತಃ ಅಸೆಂಬ್ಲಿನಲ್ಲಿ ನೂರಾರು ಕ್ಯಾಮ್ರಾಗಳ ಮುಂದೆ ಕೋಟ್ಯಾಂತ ಜನರ ನಡುವೆ ಮಾತಾಡಿದ್ದಾನೆ ಐ ಥಿಂಕ್ ದಿಸ್ ಡಜಂಟ್ ಫಿಟ್ ದ ವೈಬ್ರೇಷನ್ಸ್ ಆಫ್ ರಿಪಬ್ಲಿಕಲ್ ಕಾನ್ಸ್ಟಿಟ್ಯೂಷನ್ ಒಬ್ಬ ವ್ಯಕ್ತಿ ಗೂಂಡಾ ರೀತಿಯಲ್ಲಿ ಅಸೆಂಬ್ಲಿಯಲ್ಲಿ ಬೆದರಿಕೆ ಆಗ್ತಾನೆ ನುಗ್ಗು ಓಡಿಸ್ತೀನಿ ಅಂತಂದ್ರೆ ಡೆಫಿನೆಟ್ಲಿ ಇಟ್ಸ್ ಎ ಕ್ರೈಮ್ ಇದರ ಬಗ್ಗೆ ತಾವು ಇದು ಕ್ರಮವನ್ನು ಎದುರಿಸಲಿಕ್ಕೆ ನಾನು ಒಂದು ಅನ್ನು ಬರಿತಾ ಇದ್ದೀನಿ ನನ್ ಗೊತ್ತು ಅವನ ಮೇಲೆ ಏನು ಕೇಸ್ ಹಾಕುವಂತ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅಸೆಂಬ್ಲಿಲಿ ಮಾತಾಡಿದಾನೆ ದೇರ್ ಈಸ್ ಎ ಪ್ರೊಟೆಕ್ಷನ್ ಅವನ ಮಾಧ್ಯಮದ ಮುಂದೆ ಮಾತಾಡಿದಾರೆ ಖಂಡಿತವಾಗಿ ಅವನನ್ನು ಕೋರ್ಟ್ ಇಳಿತಾ ಇದ್ದೆ ನನಗೆ ಕೋರ್ಟು ಪೊಲೀಸು ಜೈಲು ಹೊಸದೇನಲ್ಲ ಬಟ್ ಅವನಿಗೆ ಹೊಸದಿರ್ಬೋದು ಯಾಕಂದ್ರೆ ಬೆಕ್ಕು ತರ ಹಿಂದೆ ಕೂತ್ಕೊಂಡು ಆಟ ಆಡಿಸ್ತಾನೆ ವಿಶ್ವನಾಥ್ ನೀನ್ ಮಾಡಿರುವಂತ ಕಳೆದ ಇಪ್ಪತ್ತು ವರ್ಷದಲ್ಲಿ ನಿನ್ನ ಅಕ್ರಮಗಳು ಕೆಲಂಕಾದಲ್ಲಿ ನಡೆದಿರುವಂಥ ಪೊಲಿಟಿಕಲ್ ಮರ್ಡರ್ಸ್ ಮಾಫಿಯಾಗಳು ನೀನು ನಡೆಸ್ತಾ ಇರುವಂಥ ರಿಯಲ್ ಎಸ್ಟೇಟು ನಿನ್ನಿಂದ ಇರುವ ಬೇನಾಮಿ ವ್ಯಕ್ತಿಗಳು ಆಂಧ್ರದ ಇನ್ವೆಸ್ಟರ್ಗಳು ಓಕೆ ತೃಪ್ತಿ ಕನೆಕ್ಷನ್ನು ಬಿಡಿ ಎಲ್ಲಿ ತಾವು ಚೇರ್ಮನ್ ಆಗಿದ್ದಾಗ ಮಾಡಿದಂಥ ಸಾಕಷ್ಟು ವ್ಯವಹಾರಗಳ ರೂಪದಲ್ಲಿರುವ ಅಭ್ಯವಹಾರಗಳು ನೀನು ಮಾಡಿರುವಂಥ ಅಸ್ಥಿ ಎಲ್ಲ ವಿವರ ಇದೆ ಬೇಕು ಅಂದರೆ ಒಂದು ಕಾಪಿನ ಒಂದು ಕೆಲಸ ಮಾಡಿ ಸ್ಪೀಕರ್ ಸಾಹೇಬ್ರೆ ಈತ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾನೆ ನನ್ನ ಅಕೀಲ ಆರಂದಿದ್ದಾನೆ ನಾನು ಡಾಕ್ಯುಮೆಂಟ್ ಕಳಿಸ್ತಾ ಇದ್ದೀನಿ ಸರ್ಕಾರ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ ಒಬ್ಬ ಅಡ್ವೊಕೇಟ್ ಆಗಿ ಸಿಎಂ ಸಿದ್ದರಾಮಯ್ಯ ಅವರು ಗೊತ್ತು ಪ್ರಶ್ನೆ ಮಾಡೋದು ಪ್ರಜಾತಂತ್ರದ ಒಂದು ವೈಬ್ರೇಷನ್ ಅಂತ ಒಬ್ಬ ಸಿ ಎಂ ಅವರು ಲಾ ಓದಿದ್ದಾರೆ ಅಡ್ವೊಕೇಟ್ ಅವರಿಗೆ ಪ್ರಶ್ನೆ ಮಾಡೋದು ಪ್ರಜಾತಂತ್ರದ ವ್ಯವಸ್ಥೆ ಅಂತ ಗೊತ್ತಿದೆ ಹಾಗಾಗಿನೇ ಸರ್ಕಾರ ಆಗಿರ್ಬೋದು ಹೋಮ್ ಮಿನಿಸ್ಟರ್ ಆಗಿರ್ಬೋದು ಪ್ರಶ್ನೆ ಮಾಡೋದು ಬಿಗ ಹಾಕ್ಬಿಟ್ರೆ ಇಲ್ಲಿ ಕ್ರಾಂತಿ ಆಗುತ್ತೆ ಅಂತ ಅವ್ರಿಗೆಲ್ಲ ಗೊತ್ತಿದೆ ಈ ಶಾಸಕ ಮಾಡುವಂಥ ಕೆಲಸವನ್ನ ನಾವ್ಯಾರು ಪ್ರಶ್ನೆ ಮಾಡಬಾರ್ದು ಚಪ್ಪಾಳೆ ಹೊಡಿಬೇಕು ಅನ್ನೋ ಮನಸ್ಥಿತಿ ಇರುವಂಥ ಎಮ್ ಎಲ್ ಎ ವಿಶ್ವನಾಥನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಒಕ್ಕಲಿಗರು ಬೆಂಗಳೂರಿನ ಆಡ್ತು ಯಲಂಕ ಒಕ್ಕಲಿಗರು ಇವನ್ನ ನಾವು ಸೋಲಿಸಿ ಸೋಲಿಸ್ತೀವಿ ಹೇಳಿದ್ದೆ ನಿನ್ನ ಮಗನ ಸೋಲಿಸ್ತೀವಿ ಅಂತ ಸೋಲಿಸ್ವಿ ಶಿಗ್ಗಾವಿನಲ್ಲಿ ದಟ್ಸ್ ಅ ಪವರ್ ಆಫ್ ದ ಪೀಪಲ್ ಈಗ ಇದು ಜಗದೀಶ್ ಅನ್ನೋದಲ್ಲ ವಾಯ್ಸ್ ಇಟ್ಸ್ ಅ ವಾಯ್ಸ್ ಆಫ್ ದ ಪಬ್ಲಿಕ್ ಕರ್ನಾಟಕದ ಆರು ಕೋಟಿ ಕನ್ನಡಿಗರಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರ ವಾಯ್ಸ್ ನಾನು ಇನ್ನು ಪರ್ಸೆಂಟ್ ವಿರೋಧ ಮಾಡ್ಬೋದು ಅಥವಾ ಅವ್ರಿಗೆ ಇಷ್ಟ ಇಲ್ದಿರ್ಬೋದು ಅಟ್ಸ್ ಅ ಡಿಫ್ರೆಂಟ್ ಮ್ಯಾಟರು ನಾನು ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು ಮತ್ತು ಮುಖ್ಯಮಂತ್ರಿಗಳು ಕೇಳೋದೇನು ಅಂತಂದರೆ ಇಫ್ ಯು ಡೋಂಟ್ ಪ್ರೊಟೆಕ್ಟ್ ದ ಇಂಟರ್ ಏನೋ ಪೀಪಲ್ಸ್ ಇಂಟ್ರೆಸ್ಟು ಜನರ ಇಂಟ್ರೆಸ್ಟ್ ನೀವು ಪ್ರೊಟೆಕ್ಟ್ ಮಾಡಿಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ಪ್ರಜಾಸತ್ತ ವ್ಯವಸ್ಥೆಗೆ ದುರಹಿತಂಗೆ ಆಗುತ್ತೆ ಐ ಆಮ್ ಶ್ಯೂರ್ ಧ್ವನಿಯನ್ನ ಅಡಗಿಸುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿಲ್ಲ ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡಿದ್ದು ನಾವು ಅಷ್ಟೇ ಮಾನ್ಯ ಹೋಮ್ ಮಿನಿಸ್ಟರ್ ಬಗ್ಗೆ ಹೇಳ್ತಾರೆ ಐನೂರು ಕೋಟಿ ನೀವು ಈಸ್ಕೊಂಡೆ ಅಂತ ನಾನು ಹೇಳಿದ್ದು ಐನೂರು ಕೋಟಿ ಈಸ್ಕೊಂಡಿದ್ದಾರೆ ಅಂತ ಮೇಲೆ ಆರೋಪ ಇದೆ ಸ್ಪಷ್ಟೀಕರಣೆ ಕೊಡಂತ ನೀವು ಸ್ಪಷ್ಟೀಕರಣೆ ಕೊಡಲಿಲ್ಲ ನಾ ನೀವು ಸುಮ್ಮನೆ ಆದರೆ ನಾನು ಸುಮ್ಮನೆ ಆದೆ ಲೆಕ್ಕ ಹಾಕೊಳ್ಳಿ ಈ ವಿಶ್ವನಿಗೆ ಅಟ್ ಹತ್ಕೊಂಡಿರೋ ಮೆಣಸಿನ್ಕಾಯಿಗೆ ಎಲ್ಲರನ್ನೂ ಹೇಳ್ತಾನೆ ಡಿ ಕೆ ಶಿವಕುಮಾರ್ನ ಹೇಳ್ತಾನೆ ಡಿ ಕೆ ಶಿವಕುಮಾರ್ ಅವರು ನನ್ನ ಡಿ ಕೆ ಶಿವಕುಮಾರ್ ಅವರು ನಾವು ವ್ಯವಹಾರಗಳು ಮಾಡಿದ್ದೀವಿ ಏನೋ ಅವ್ರಲ್ಲಿ ಇಲ್ಲ ಅಂದ್ರೂ ಕೂಡ ನಮ್ಮ ನಮ್ಮೆಲ್ಲ ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳಲ್ಲಿ ಅವ್ರ ಜೊತೆ ಮಾಡಿದ್ದೀವಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು ಬಟ್ ನಾವ್ಯಾರು ಅವರನ್ನ ಏನು ದ್ವೇಷ ಏನು ವಿರೋಧಿ ಅಂತ ಯಾವತ್ತೂ ನಾವು ಕನ್ಸಿಡರ್ ಮಾಡ್ಕೊಂಡಿಲ್ಲ ಪ್ರಶ್ನೆ ಮಾಡ್ತೀವಿ ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡ್ತೀವಿ ಸಿಎಂ ಎಂ ಅವ್ರ ಕೈಲಿ ಎಸ್ ಐ ಡಿ ಮಾಡಿಸಿದ್ದೀವಿ ಧರ್ಮಸ್ಥಳಕ್ಕೆ ನಾಟ್ ಎ ಈಸಿ ಟಾಸ್ಕ್ ಸಿಎಂ ಸಿದ್ದರಾಮಯ್ಯ ಅವ್ರ ಕೇಳಿ ಎಸ್ ಐ ಡಿ ಮಾಡಿಸೋ ಅಷ್ಟು ದೊಡ್ಡ ಸಣ್ಣ ವಿಚಾರನ ಸೊ ಯು ಟು ಕಾದರ್ ಸಾಹೇಬ್ರಲ್ಲಿ ನಾವು ಮಾನ್ಯ ಸ್ಪೀಕರ್ ಅಲ್ಲಿ ನಾವು ರಿಕ್ವೆಸ್ಟ್ ಮಾಡೋದೇ ಸಣ್ಣ ಟು ಯು ನನ್ನ ಡಾಕ್ಯುಮೆಂಟ್ ಗಳನ್ನು ಕಳಿಸ್ತಾ ಇದ್ದೀನಿ ನಕಲಿ ಇಲ್ಲ ಅಂತ ಹೇಳಿದಾನೆ ಒಂದು ಅದ್ರ ಬಗ್ಗೆ ಎರಡನೇದಾಗಿ ಸರ್ಕಾರ ಮೂರನೇ ಕಣ್ ತೆಗಿಬೇಕು ಅಂತ ಬಳಸುವಂತ ಭಾಷೆ ಅಂತ ಏನ್ರಿ ಅಂದ್ರೆ ಸಾಮಾನ್ಯ ಜನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಸಾಯ್ಸಾಕಿ ಅಂತ ಆಗಿ ಹೇಳ್ತಾ ಇದ್ದಾನೆ ಈ ವ್ಯಕ್ತಿ ಭಸ್ಮ ಅಂತಂದ್ರೆ ಏನು ಆಮೇಲೆ ಮೂರನೇದಾಗಿ ಸರ್ಕಾರ ಏನೋ ಕ್ರಮ ತೆಗೆ ತಗೊಂಡಿಲ್ಲ ಅಂತಂದ್ರೆ ಹುಡುಗರು ಬಿಟ್ಟು ನುಗ್ಗೊಡಿಸ್ತೀನಿ ಅಂತ ಹೇಳಿದಾನೆ ನಮ್ಮ ರಿಯಾಕ್ಷನ್ ಬೇರೆ ತರನೇ ಇರುತ್ತೆ ಬಿಡಿ ಅದಕ್ಕೆ ಓಕೆ ಯಾಕಂದ್ರೆ ಈ ದೇಶದ ಸಂವಿಧಾನ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕಣಕ್ಕೆ ಅಧಿಕಾರ ಕೊಟ್ಟಿದೆ ಅವ್ನು ನುಗ್ಗೋಡಿಸೋ ಎಮ್ ಎಲ್ ಎನೇ ಆದ್ರೆ ಅದಕ್ಕೆ ಉತ್ತರ ಕೊಡೋ ಅಂತ ತಾಕತ್ತು ನಮ್ಮಲ್ಲೂ ಇದೆ ಅವನು ವಕಲೀಗರ ಬೆಲ್ಟಲ್ಲಿ ಒಬ್ಬ ರೆಡ್ಡಿ ಈ ಮಾತು ಮಾತಾಡ್ತಾನೆ ಅಂತಂದ್ರೆ ಖಂಡಿತವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದೇ ಒಕ್ಕಲಿಗರು ಇದೇ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡನ ಒಕ್ಕಲಿಗರು ವಿಶ್ವನಾಥನ ಸೋಲಿಸ್ತಾರೆ ಇದು ಇದು ಬರ್ದಿಟ್ಕೋ ಒಂದು ಎರಡನೇದು ನುಗ್ಗು ಹೊಡೆಸ್ತೀನಿ ಅಂತಂದಲ್ಲ ಅಸೆಂಬ್ಲಿ ಕೂತ್ಕೊಂಡು ಗುಂಡಾ ರೀತಿ ಮಾತಾಡ್ತೀಯಲ್ಲ ಏನಪ್ಪ ನಿನಗೆ ನಾಚಿಕೆ ಮಾನ ಮುರ್ಯದೇ ನಿಲ್ವಾ ಸ್ಪೀಕರ್ ಸಾಹೇಬ್ರೆ ನುಗ್ಗೊಡಿಸ್ತೀನಿ ಅಂತ ಹೇಳ್ದಂಥ ಸ್ಟೇಟ್ಮೆಂಟ್ ಮಾಡಿದಂಥ ಈ ವಿಶ್ವನಾಥನಿಗೆ ನಕಲಿ ಈ ವಿಶ್ವನಾಥನಿಗೆ ದಾಖಲೆಗಳನ್ನು ಕಳಿಸ್ತಾ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಆಮೇಲೆ ರಹಬಾತ್ ಆತನ ಅಲಿಗೇಷನ್ಸ್ ಇನ್ನೂರು ಗಾಡಿ ಎತ್ಕೊಂಡು ಹೋಗ್ತೀನಿ ಅಂತಿದ್ದಕ್ಕೆ ಆತನ ವಿಚಾರ ಮಾತಾಡಬೇಕೆ ಹೋಯಿತು ಧರ್ಮಸ್ಥಳದ ವಿಚಾರದಲ್ಲಿ ಆಮೇಲೆ ಸಂಪೂರ್ಣವಾಗಿ ಸ್ಪೀಕರ್ ಸಾಹೇಬ್ರೆ ಎಸ್ ಐ ಟಿ ತನಿಖೆಯನ್ನು ಅಡ್ಡಪಡಿಸಲಿಕ್ಕೆ ಮಾಡಿದಂಥ ಷಡ್ಯಂತ್ರ ಇದೆಯಲ್ಲ ಅದರ ವಿರುದ್ಧವಾಗಿ ನಮ್ಮ ಆಯಿತು ಎಸ್ ಐ ಟಿ ಮಾಡೋದ ಸರ್ಕಾರ ಸರ್ಕಾರದ ಎಸ್ ಐ ಟಿಯನ್ನು ಗೌರವಿಸಬೇಕಾದ್ದು ಒಬ್ಬ ಎಮ್ ಎಲ್ ಎ ವಿಶ್ವನಾಥನ ಕೆಲಸ ಆಗಿತ್ತು ಅದನ್ನು ಗೌರವಿಸದೆ ನಾನು ಇನ್ನೂರು ಗಾಡಿ ಕರ್ಕೊಂಡೋಗಿ ಥ್ರೆಟ್ನಿಂಗ್ ಮಾಡ್ತೀನಿ ಅಂತಂದ ಹಾಗಾಗಿ ಸಾರ್ವಜನಿಕರ ಪರವಾಗಿ ಒಂದಷ್ಟು ಗುಂಬೆಕಾಯಿತು ಗುಮ್ಮಿದ್ದೀವಿ ಈಗ ತನ್ನ ಅಳಲನ್ನು ತನ್ನ ಅಸಹಾಯಕತೆಯನ್ನು ಅಸೆಂಬ್ಲಿಯಲ್ಲಿ ಇಳಿದಾನೆ ಇವನೊಬ್ಬ ವೀಕ್ ಎಮ್ ಎಲ್ ಎ ಅಂತ ತಾನಾಗಿ ತನ್ನ ಪ್ರೂವ್ ಮಾಡ್ಕೊಂಡಿದ್ದಾನೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವನೇ ಸೋಲ್ತಾನೆ ಅಂತ ಅಸೆಂಬ್ಲಿನಲ್ಲಿ ಘಂಟಾಘೋಷವಾಗಿ ತಾನೇ ಬಹಿರಂಗಪಡಿಸ್ಕೊಂಡಿದ್ದಾನೆ ಅವನಂತೂ ನಿಜ ಇದು ಪ್ರಜಾಪ್ರಭುತ್ವ ಪ್ರಶ್ನೆ ಮಾಡೋದು ಧ್ವನಿ ಮಾಡೋದು ಸರ್ಕಾರನ ಪ್ರಶ್ನೆ ಮಾಡಿದ್ಮೇಲೆ ಒಬ್ಬ ಮೇಲೆ ಎಲ್ ಎ ಯಾವ ಲೆಕ್ಕ ಅಭಿವೃದ್ಧಿ ಮಾತಾಡಬೇಕು ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಾದಂತ ಈತ ತನಗೆ ಅವಮಾನ ಆಗಿದೆ ಫ್ಯಾಮಿಲಿಗೆ ಅವಮಾನ ಆಗಿದೆ ಅಂತ ಕೆಲಸ ಯಾಕಪ್ಪ ಮಾಡ್ತೀಯಾ ಧರ್ಮಸ್ಥಳಕ್ಕೂ ನಿನಗೆ ಏನು ಸಂಬಂಧ ನೀನೇನಾದರೂ ಅದಕ್ಕೆ ವಾಚ್ಮೆನ್ನ ಅಥವಾ ನೀನೇನಾದರೂ ಅದಕ್ಕೆ ಪಿ ನಾ ಅಥವಾ ನೀನೇನಾದರೂ ಪೊಲೀಸ ಎಸ್ ಐ ಟಿ ಇದೆ ಮಂಗಳೂರು ಎಸ್ ಪಿ ಇದಾರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ ಕೋರ್ಟ್ ಇದೆ ತನಿಖೆನ ಸರಿನೋ ತಪ್ಪೋ ಅಂತ ಕೇಳಕ್ಕೆ ಮಾಡ್ಕೊಳ್ತಾರೆ ಅದು ಬಿಟ್ಟು ಗೂಂಡಾ ರೀತಿ ನೀನು ಇನ್ನೂರು ಗಾಡಿ ತಗೊಂಡೋಗೋದು ಅಸೆಂಬ್ಲಿನಲ್ಲಿ ಹುಡುಗರು ಬಿಟ್ಟು ಓಡಿಸ್ತೀನಿ ಅಂತ ಹೇಳ್ತೀಯ ಎರಡು ಕೂಡ ನಿನ್ನ ಗೂಂಡಾ ಪ್ರವರ್ತನೆ ಇಟ್ಸ್ ನಾಟ್ ಓನ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಗೂಂಡಾ ಪ್ರವರ್ತನೆ ಆಯ್ತನ ಮಾಡಿಲ್ಲ ಅಸೆಂಬ್ಲಿನಲ್ಲಿ ನೀವು ಹುಡುಗರು ಬಿಟ್ಟು ಓಡಿಸ್ತೀನಿ ಅಂತ ಹೇಳ್ದಂತ ಈ ವಿಶ್ವ ತಾನೊಬ್ಬ ಗೂಂಡಾ ಅಂತ ಪ್ರೂವ್ ಮಾಡ್ಕೊಂಡಿದ್ದಾನೆ ಪ್ರಜಾತಂತ್ರದಲ್ಲಿ ಗೂಂಡಾಗಳಿಗೆ ಜಾಗ ಇಲ್ಲ ರೌಡಿಗಳಿಗೆ ಜಾಗ ಇಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿನ್ನ ಜಾಗ ನಾವು ತೋರಿಸ್ತೀವಿ ಜೊತೆ ಇನ್ನೊಂದು ವಿಶ್ವ ನಿನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ಸ್ಪೀಕರ್ ಅವರು ಕಳಿಸ್ತೀನಿ ನಾಟ್ ಇನ್ ಫಸ್ಟ್ ಸ್ಟೆಪ್ ಫಸ್ಟ್ ಸ್ಟೆಪ್ ಇವೆರಡಕ್ಕೆ ಬರಿತೀನಿ ನಕಲಿ ಲಾಯರ್ ಐ ಅಲ್ಲಿ ಪ್ರೆಸೆಂಟ್ ಡಾಕ್ಯುಮೆಂಟ್ಸ್ ಬಿಫೋರ್ ಸ್ಪೀಕರ್ ಎರಡನೇದು ನಾನು ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ ಸ್ಪೀಕರ್ಗೆ ಅಲ್ಲರಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜನ ನುಗ್ಗು ಹೊಡಿತೀನಿ ಅಂತ ಹೇಳ್ತಾನೆ ಅವನು ಇದ್ರ ಮೇಲೆ ಕ್ರಮ ಆಗಬೇಕು ಸ್ಪೀಕರ್ ಜರುಗಿಸಬೇಕು ಇದಕ್ಕೆ ಲೆಟ್ ಮಿ ಸಿ ವಾಟ್ ಸ್ಪೀಕರ್ ಎರಡನೇದಾಗಿ ಸ್ಪೀಕರ್ ಸಾಹೇಬ್ರೆ ಈತನ ಅಕ್ರಮಗಳು ಯಲಂಕಲ್ ನಡೆದಂತ ಪೊಲಿಟಿಕಲ್ ಮರ್ಡರ್ಸ್ ಆಗಿರ್ಬೋದು ಸಂಪೂರ್ಣ ದಾಖಲೆಗಳು ನಮ್ಮ ಹತ್ರ ಇದೆ ವಿ ವಿಲ್ ರೈಟ್ ಇಟ್ ಯು ಓಕೆ ಅವನ್ ಎ ರೈಟ್ ಟೈಮ್ ಅದ್ರ ಮೇಲೆ ನಿಮಗೆ ಸರಿ ಅನಿಸಿದ್ರೆ ಸರ್ಕಾರ ರಾಜ್ಯ ಸರ್ಕಾರ ಈತನ ಮೇಲೆ ಒಂದು ಎಸ್ ಐ ಟಿನ ನ ಸೆಟ್ ಅಪ್ ಮಾಡಬೇಕಾಗತ್ತೆ ಯಾಕೆಂದ್ರೆ ಅಕ್ರಮ ಆ ದೊಡ್ಡ ಮಟ್ಟಕ್ಕಿದೆ ಸಮಯ ಸರಿಯಾದ ಸಮಯಕ್ಕೆ ಸ್ಪೀಕರ್ ಅವ್ರಿಗೆ ಮನೆ ಮುಖ್ಯಮಂತ್ರಿಗಳಿಗೆ ಗವರ್ನರ್ ಅವ್ರಿಗೆ ಈ ವಿಶ್ವನಾಥನ ಸಂಪೂರ್ಣ ಅಕ್ರಮಗಳನ್ನು ಪ್ರೆಸೆಂಟ್ ಮಾಡ್ತೀವಿ ಅದಕ್ಕೆ ಮುಂಚೆ ಅಸ್ಲಂ ಅಸೆಂಬ್ಲಿನಲ್ಲಿ ಈ ವ್ಯಕ್ತಿ ನಡ್ಕೊಂಡಂಥ ರೀತಿ ಅದಕ್ಕೆ ಮುಂಚೆ ಇನ್ನೂರು ಗಾಡಿಗಳು ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ಎಸ್ ಐ ಟಿನ ದಿಕ್ಕು ತಪ್ಪಿಸುವಂಥ ಕೆಲಸ ಎರಡರ ಬಗ್ಗೆನೂ ಕೂಡ ಸ್ಪೀಕರ್ ಅವರು ಮನೆ ಸ್ಪೀಕರ್ ಅವರು ಮತ್ತು ಮುಖ್ಯಮಂತ್ರಿಗಳು ಕ್ರಮ ಜರುಗಿಸಬೇಕು ಅಸೆಂಬ್ಲಿನಲ್ಲಿ ನುಗ್ಗು ಓಡಿಸ್ತೀನಿ ಅಂತ ಒಬ್ಬ ರೀತಿ ಹೇಳುವಂಥ ಒಬ್ಬ ಎಂ ಎಲ್ ಎ ಅವನ ಮೇಲೆ ಸ್ಪೀಕರ್ ಸಾಹೇಬರು ಏನು ಕ್ರಮ ಜರುಗಿಸ್ತೀರಾ ನಾವು ಕಾದ್ ನೋಡ್ತೀವಿ ಅದಕ್ಕೆ ಕಂಪ್ಲೇಂಟನ್ನು ಕೊಡ್ತೀವಿ ವಿ ಬಿಲೀವಿಂಗ್ ಇನ್ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ವಿ ಆರ್ ಇನ್ ಕಾನ್ಸ್ಟಿಟ್ಯೂಷನ್ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಅನ್ನೋದು ಬರೀ ಪಂಚ್ ಲೈನ್ ಅಲ್ಲ ನಿಜವಾಗ್ಲೂ ಇದೆ ಅಂತ ನಾವು ಅನ್ಕೊಂಡಿದೀವಿ ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೆ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರಿಗೆ ನಮ್ಮ ಮೆಚ್ಚಿನ ಸಿದ್ದರಾಮಯ್ಯಗೆ ತುಂಬಾ ಥ್ಯಾಂಕ್ಸ್ ಸಿದ್ದರಾಮಣ್ಣ ಹೆಂಗ್ ನರಕಿಸಿದೀನಿ ಅಲ್ಲ ಏನನ್ನ ಮೊನ್ನೆ ಯತ್ನಾಳು ಇವತ್ತು ಎಮ್ ಎಲ್ ಎ ವಿಶ್ವ ಗೂಂಡಾಗಳು ಅನ್ಕೊಂತಾರೆ ಜನಗಳ ಮುಂದೆ ಸೊನ್ನೆ ಓಟ್ ಹಾಕ್ಬೇಕಾದ್ರೆ ಬೆಗ್ ಮಾಡೋ ಅಂತ ಎಂ ಎಲ್ ಎಮ್ ಎಲ್ ಎಂ ಪಿಗಳು ಗೆದ್ದ ಮೇಲೆ ಗುಂಡಗಳಾಗಿರೋದನ್ನ ಮತ್ತೆ ಗುಂಡಗಳಾಗಿ ಸೋತಿರೋದನ್ನ ನಾವೆಷ್ಟೋ ನೋಡಿದ್ದೀವಿ ಧನ್ಯವಾದಗಳು ಕರ್ನಾಟಕ ಲವ್ ಯು ಕರ್ನಾಟಕ ನಿಮ್ಮ ಕರ್ನಾಟಕಕ್ಕೆ ನಾನು ಹೇಳೋದಿಷ್ಟೇ ಅಂದರೆ ಆರು ಕೋಟಿ ಕನ್ನಡಿಗರ ಧ್ವನಿ ಅಲ್ಲಿ ಸೌಂಡ್ ಆಗಿದೆ ಇಟ್ಸ್ ನಾಟ್ ಎ ಬಡ್ ಅ ಜಗದೀಶ್ ಇಟ್ಸ್ ಅ ಪವರ್ ಆಫ್ ಸಿಕ್ಸ್ ಕ್ರೋ ಪೀಪಲ್ ಥ್ಯಾಂಕ್ ಯು